ನಮ್ಮ ಹೆಸರು ಸಾಗರ್ ಅಂತ, ನಾವು ಕುಕ್ನೂರಿಂದ ಬಂದಿದ್ದೀವಿ. ನಾವು ಇದು ಮೊದಲನೇ ವರ್ಷ. ನನಗೆ ಯಾಕಪ್ಪ ಅಂತಂದ್ರೆ ನಾನು ಒಬ್ಬನೇ ಹೋಗೋದಕ್ಕಿಂತ ನಮ್ಮ ದೇವ್ರನ್ನ ಕರ್ಕೊಂಡು ಹೋಗೋಣ. ಇಬ್ಬರು ದೇವ್ರು ಇದ್ದಾರೆ, ಒಬ್ರು ಸುದೀಪ್ ಅಣ್ಣ ಮತ್ತೆ ಇನ್ನೊಬ್ರು ಪುನೀತ್ ರಾಜಕುಮಾರ್. ಈಗ ಎಷ್ಟೋ ನಾನು ಅವರ ಸಹಾಯಗಳನ್ನು ನೋಡಿ ಅವ್ರ ಅಭಿಮಾನಿ ಆಗಿದ್ದೇನೆ. ಅದ್ರ ಸಲುವಾಗಿ ನಮ್ಮ ಮೊದಲನೇ ಸಲ ಪಾದಯಾತ್ರೆ ಮಾಡ್ತಾ ಇದ್ದ. ಅದ್ರ ಸಲುವಾಗಿ ನಾನು ಈ ವರ್ಷ ಪುನೀತ್ ಅಣ್ಣ ಮತ್ತು ಸುದೀಪ್ ಅಣ್ಣರ ಜೊತೆನೆ ಹೋಗೋಣ ಅಂತಕ್ಕಂಥ ಒಂದು ಭಾವಚಿತ್ರವನ್ನು ನಾನು ಕುಕ್ನೂರಿಂದ ಪಾದಯಾತ್ರೆ ಮಾಡ್ಕೊಂಡು ಬೆಳಗ್ಗೆ 4 ಗಂಟೆಯಿಂದ ಇಲ್ಲಿಗೆ 8:30ಗೆ ರೀಚ್ ಆಗಿದ್ದೀನಿ. ಅಲ್ಲಿ ನಡುವೆ ಒಂದು ಸ್ವಲ್ಪ ಜನರು ಒಂದು ಸ್ವಲ್ಪ ಇದನ್ನ ಎಲ್ಲ ಸಹಾಯ ಭಾಳ ಮಾಡಿದ್ದಾರೆ. ಅವರಿಗೂ ಕೃತಜ್ಞತೆ ಧನ್ಯವಾದಗಳು. ನಮ್ಮ ಇಡೀ ಆರಾಧ್ಯ ದೈವ ಗವಿಮಠದ ಎಲ್ಲ ನಮ್ಮ ಕೊಪ್ಪಳ ಡಿಸ್ಟಿಕ್ಕಿಗೆ ಅಂತ ಹೇಳಕ್ಕಾಗಲ್ಲ, ಇಡೀ ಕರ್ನಾಟಕಕ್ಕೆ ಆರಾಧ್ಯ ದೈವ ಅವರು. ಮತ್ತೆ ಅವ್ರ ಜಾತ್ರೆಗೆ ನಾವು ಅವ್ರ ಇಷ್ಟು ದಿವಸ ನಾವು 2-3 ವರ್ಷದಿಂದ ನಾವು ಕೊರೋನಾದಿಂದ ಕಂಡಿಲ್ಲ. ಅದರ ಸಲುವಾಗಿ ಈ ವರ್ಷ ನಾವು ವಿಜೃಂಭಣೆಯಿಂದ ಮಾಡ್ಬೇಕಂತ ಇದನ್ನ ಇಟ್ಕೊಂಡಿದ್ದೀವಿ. ಹೇಳಕ್ ಇಷ್ಟಪಡ್ತೀನಿ.